ಎರಡನೇ ಹಂತದ ಮತದಾನಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇನ್ನು ಬಹಿರಂಗ ಪ್ರಚಾರಕ್ಕೆ ಕೇವಲ ನಾಲ್ಕು ದಿನಗಳು ಬಾಕಿ ಇದೆ. ಧಾರವಾಡ ಕ್ಷೇತ್ರದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ನವಲಗುಂದ ತಾಲೂಕಿನ ಶಿರೂರ, ಆಯಟ್ಟಿ, ಗುಮ್ಮಗೋಳ್, ಶಿರಕೋಳ್ ಗ್ರಾಮದಲ್ಲಿ ಅದ್ದೂರಿ ಪ್ರಚಾರ ಮಾಡಿದ್ದಾರೆ. ಸತತವಾಗಿ ನಾಲ್ಕು ಬಾರಿ ಆಶೀರ್ವಾದ ಮಾಡಿದ ಮತದಾರರು ಈ ಬಾರಿಯೂ ಗೆಲ್ಲಿಸಬೇಕು ಅಂತ ಮನವಿ ಮಾಡಿದ್ರು. ಮನೆ ಮನೆಗೆ ತೆರಳಿ ಕೂಡ ಕೇಂದ್ರ ಸಚಿವ ಜೋಶಿ ಮತಯಾಚಿಸಿದ್ರು.
ಎಲ್ಲದಕ್ಕಿಂತ ಮುಖ್ಯವಾದದ್ದು ಇದು.
ಉರಿ ಬಿಸಿಲಲ್ಲಿ ಜೋಶಿಗೆ ಸ್ಥಳೀಯ ಬಿಜೆಪಿ ನಾಯಕರು ಪ್ರಚಾರದಲ್ಲಿ ಭಾಗಿಯಾದರು.
ಯೋಜನೆ ಆಗಬೇಕಂದ್ರೆ ಇದನ್ನ ಆಗ್ಬೇಕು. ಆ ಡಿ ಪಿ ಆರ್ ಅನ್ನ, ವಿಸ್ತೃತ ಯೋಜನಾ ವರದಿಯನ್ನ ಭಾರತ ಸರ್ಕಾರ ಒಪ್ಕೊಳ್ತಾ ಇಲ್ಲ ಅಂತ ಭಾರತ ಸರ್ಕಾರ ಕೊಟ್ಟಿದೆ. ಅದಾದ್ಮೇಲೆ ಡಿಟೇಲ್ ಪ್ರಾಜೆಕ್ಟ್ ರಿಪೋರ್ಟ್, ವಿಸ್ತೃತ ಯೋಜನಾ ವರದಿಯನ್ನ ನಮ್ಮಲ್ಲಿ ಕಳಿಸಿದ್ರು. ಕಾಂಗ್ರೆಸ್ದವ್ರು, ವಿರೋಧ ಪಕ್ಷದವ್ರು ಇದ್ರು, ನಮ್ ಶಂಕರ್ ಪಾಟೀಲ್ರು, ಬೊಮ್ಮಾಯಿ ಇವರೆಲ್ಲ ಸೇರಿ ನಮ್ ಕಡೆ ಕಳಿಸ್ಕೊಟ್ರು. ಅವಾಗ ಇದು ಎಲ್ಲದಕ್ಕಿಂತ ಮುಖ್ಯವಾದದ್ದು ಇದು. ಯೋಜನೆ ಆಗಬೇಕಂದ್ರೆ ಇದನ್ನ ಆಗ್ಬೇಕು. ಆ ಡಿ ಪಿ ಆರ್ ಅನ್ನ, ವಿಸ್ತೃತ ಯೋಜನಾ ವರದಿಯನ್ನ ಭಾರತ ಸರ್ಕಾರ ಒಪ್ಕೊಳ್ತಾ ಇಲ್ಲ ಅಂತ ಭಾಷಣ ಮಾಡಿದ್. ನಾವು ಇನ್ನೂ ನಾವು ನೋಡಾಕತ್ತಿದ್ವಿ ಇವ್ರು ಕಳಿಸಿದ್ದ. ಅಷ್ಟ್ರೋಗ ವಿಧಾನಸೌಧದಾಗ ಭಾಷಣ ಮಾಡೋದು. ನಾವು ಎಲ್ಲವೂ ಸರಿಯಾಗಿ ಪರಿಶೀಲನೆ ಮಾಡಿ ಆ ಡಿ ಪಿ ಆರ್ ಅನ್ನ ಅಪ್ರೂವಲ್ ಕೊಟ್ಟಂತಹದ್ದು ನರೇಂದ್ರ ಮೋದಿ ಅವರು ಅನ್ನುವಂತಹ ಸಂಗತಿಯನ್ನು ಇವ್ರು ಕೇಳಿಸ್ಕೊಂಡ್ರು. ಈಗ ಫಾರೆಸ್ಟ್ ಕ್ಲಿಯರೆನ್ಸ್ ಬಂದೈತೆ, ಅರಣ್ಯ ಇಲಾಖೆ ಕ್ಲಿಯರೆನ್ಸ್. ನಾವೇನ್ ಕಾಲುವೆ ಕಟ್ಟಿದ್ವಿ, ಅದಕ್ಕೆ ಗೋಡೆ ಕಟ್ಟ್ಯಾರ ಇವ್ರು, ನೀರ್ ಬರ್ಲಾರ್ದಂಗ. ಇವತ್ತು ಮಾತಾಡ್ತಾರ, ನಾವು ಬದ್ದಿದ್ದೀವಿ, ನಾನು ಫಾರೆಸ್ಟ್ ಮಿನಿಸ್ಟರ್ಗೂ ಮಾತಾಡೇನಿ, ನಾವು ಅದನ್ನ ಮಾಡಿಸ್ಕೊಡ್ತೀವಿ, ಹುಲಿದೊಂದು ಸಮಸ್ಯೆ ಬಗೆಹರಿಸಿ ನಾವು ಮಾಡಿ ಕೊಡ್ತೀವಿ ಅನ್ನುವಂತ ಭರವಸೆಯನ್ನ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಭಾರತ ಸರ್ಕಾರ ಕೊಟ್ಟಿದೆ. ಅದಾದ್ಮೇಲೆ ಡಿಟೇಲ್ ಪ್ರಾಜೆಕ್ಟ್ ರಿಪೋರ್ಟ್, ವಿಸ್ತೃತ ಯೋಜನಾ ವರದಿಯನ್ನ ನಮ್ಮಲ್ಲಿ ಕಳಿಸಿದ್ರು. ಕಾಂಗ್ರೆಸ್ದವ್ರು, ವಿರೋಧ ಪಕ್ಷದವ್ರು ಇದ್ರು, ನಮ್ ಶಂಕರ್ ಪಾಟೀಲ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.